ರೈತ ಅಂದರೆ ಅವರು ಪಡುವ ಶ್ರಮ ಸಾಗರದಷ್ಟು ಇದ್ದರೂ ಅವರಿಗೆ ಸಿಗುವ ಫಲ ಮಾತ್ರ ಸಾಸಿವೆಯಷ್ಟು. ಬೆಳೆಯುವಾಗ ಸಮಸ್ಯೆಗಳು ಏರಿಕೆಯಾಗುತ್ತಾ ಹೋಗ್ತದೆ. ಆ ಬೆಳೆಗಳು ಮಾರುವಾಗ ಬೆಲೆಗಳು ಮಾತ್ರ ಇಳಿಕೆಯಾಗುತ್ತಾ ಹೋಗ್ತದೆ. ಮಳೆ ಜಾಸ್ತಿ ಬಿದ್ದರೂ, ಕಡಿಮೆಯಾದರೂ, ಕಾರ್ಮಿಕರು ಸಿಗದೆ ಹೋದರೂ, ಗೊಬ್ಬರಗಳ ಬೆಲೆ ಏರಿಕೆಯಾದರೂ ಕೂಡ ಎಲ್ಲವೂ ಕೂಡ ರೈತರಿಗೆ ಸಮಸ್ಯೆಗಳೇ. ಆದರೂ ಕೂಡ ರೈತ ಬೆಳೆ ಬೆಳೆಯುವುದನ್ನು ನಿಲ್ಲಿಸುವುದಿಲ್ಲ. ಹಾಗಾದರೆ ನಾನು ನಿಮಗೆ ಹತ್ತಿ ಬೆಳೆಯಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ಹೆಚ್ಚಿನ ಆದಾಯ ಬರೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಇತ್ತೀಚೆಗಷ್ಟೇ ಗೊಬ್ಬರಗಳ ಒಂದು ಸಮಸ್ಯೆ ತುಂಬ ಜಾಸ್ತಿ ಆಗಿದೆ. ಅದಕ್ಕಾಗಿ ಕೋರಮಂಡಲದ ಗ್ರೋಮೋರ್ ನ್ಯಾನೋ DAP ಎಂಬ ಒಂದು ಒಳ್ಳೆಯ ಉತ್ಪನ್ನ ಬಂದಿರ್ತದೆ. ಅದರ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೇನೆ. ನ್ಯಾನೋ DAP ಎಂಬ ಒಂದು ಒಳ್ಳೆಯ ಉತ್ಪನ್ನ ಈಗಾಗಲೇ ಮಾರುಕಟ್ಟೆಯಲ್ಲಿ ಬಿಡುಗಡೆಯಾಗಿರ್ತದೆ. ಆ ಒಂದು ಉತ್ಪನ್ನ ಯಾವ ರೀತಿ ಬಳಸಬೇಕು, ಹೇಗೆ ಬಳಸಬೇಕು, ಎಷ್ಟು ಪ್ರಮಾಣ ಬಳಸಬೇಕು, ಯಾವ ಹಂತದಲ್ಲಿ ಬಳಸಬೇಕು, ಗ್ರೋಮೋರ್ ನ್ಯಾನೋ DAP ಬಗ್ಗೆ ಇಂಚಿಂಚು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನ್ಯಾನೋ DAP ಉತ್ಪನ್ನ ತುಂಬ ಒಂದು ಉತ್ತಮವಾದದ್ದು ಒಂದು ಉತ್ಪನ್ನ. ಈಗಾಗಲೇ ರೈತರು ಅತಿ ಹೆಚ್ಚಾಗಿ ನಮ್ಮ ಭೂಮಿಗೆ DAP ಗೊಬ್ಬರವನ್ನು ಬಳಸ್ತಿದ್ದಾರೆ. ಹೆಚ್ಚಿನ ಪ್ರಮಾಣ DAP ಬಳಸುವುದರಿಂದ ನಮ್ಮ ಭೂಮಿಯಲ್ಲಿ ರಂಜಕದ ಅಂಶ ಹೆಚ್ಚಾಗಿ ಕಾಣುತ್ತದೆ. ನೀವು ಮಣ್ಣು ಪರೀಕ್ಷೆ ಮಾಡಿ ನೋಡಿದರೆ ಕೂಡ 80% ಭೂಮಿಯಲ್ಲಿ ರಂಜಕ ಅಂಶ ಮಾತ್ರ ಹೆಚ್ಚಿಗೆ ಇರುತ್ತದೆ. ಮುಖ್ಯವಾಗಿ ರಂಜಕ ಯಾವ ಹಂತದಲ್ಲಿ ಬಳಸಬೇಕಂತಂದರೆ, ಮೊದಲು ಬೇರು ಬೆಳವಣಿಗೆಯ ಹಂತದಲ್ಲಿ ಬಳಸಬೇಕು. ಎರಡನೇದಾಗಿ ಹೂವು ಹಾಗೂ ಕಾಯಿ ಕಟ್ಟುವ ಹಂತದಲ್ಲಿ ಮಾತ್ರ ಇದನ್ನು ಬಳಸಬೇಕು. ನಮ್ಮ ಕೋರಮಂಡಲ ಕಂಪ್ನಿಯವರು ಗ್ರೋಮೋರ್ ನ್ಯಾನೋ DAP ಎಂಬ ಒಂದು ಒಳ್ಳೆಯ ಉತ್ಪನ್ನ ತಂದಿರ್ತಾರೆ. ಅದು ನ್ಯಾನೋ ಅನ್ನೋದು ಒಂದು ಏನಿದಿಲ್ಲ, ಅದು ಬರೀ ಕಣ್ಣಿಗೆ ಕಾಣಿಸೋದಿಲ್ಲ. ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪಿಂದ ನೋಡಿದಾಗ ಮಾತ್ರ ನಮಗೆ ಕಾಣಿಸ್ತದೆ. ಅತ್ಯಂತ ಸೂಕ್ಷ್ಮವಾಗಿರ್ತದೆ. ನ್ಯಾನೋ DAP ಬಳಸುವುದರಿಂದ ಅದು 50 kgಗೆ DAP ಸಮವಿರುತ್ತದೆ. ಈ ಒಂದು ನ್ಯಾನೋ DAP ಬಳಸುವುದರಿಂದ ಎಲ್ಲರೂ ಕೂಡ ಒಳ್ಳೆಯ ಇಳುವರಿ ಬಳಸುವುದಕ್ಕೆ ಬರ್ತದೆ. ಅದೇ ರೀತಿಯಾಗಿ ತಾವು ಆ ಒಂದು ರೈತರ ಅನಿಸಿಕೆಗಳನ್ನು ತಾವು ಈ ಒಂದು ಪ್ಲಾಟ್ನಲ್ಲಿ ನೋಡ್ಬೋದು.
ನಮ್ಮ ಹೆಸರು ಅಂಬರೀಶ್ ಅಂತೇಳಿ, ಜಕ್ಕಲದಿನ್ನಿ ಗ್ರಾಮ, ಅದು ತಾಲೂಕು ಸಿರವಾರ, ಜಿಲ್ಲೆ ರಾಯಚೂರು. ಈ ನಾನೇ DAPಲಿಂದ ನಾವು ಹೊಡೆದ್ರಿಂದ ಗೊಬ್ಬರ ಕಮ್ಮಿ ಆಡಿವಿ. ನಾನೇ DAP 3 ಸಾರಿ ಹೊಡೆದ್ವಿ. ಹೊಲಗಳು ಅದು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದರೆ ಇದು ಒಂದು ಫೀಟ್ಲಿಂದ 1.5 ಫೀಟ್ ಸಿಗ್ತತೆ, ಅದು ಕಮ್ಮಿ ಐತೆ. ಪ್ರತಿಯೊಬ್ಬ ರೈತರು ಕನಿಷ್ಠ ಒಂದು 10 ಎಕರೆಯಲ್ಲಿ ಒಂದು 2 ಎಕರೆನ ಸಿಂಪಡಣೆ ಮಾಡ್ಬೇಕಂತೇಳಿ ರೈತರೆಲ್ಲ ನಾವು ಮನೆ ಮಾಡ್ಕೊಂತೀವಿ. ಗೊಬ್ಬರ ಸಿಗೋಲಾರ್ದಿಂದ ಇದು ಅದೇ ಕೆಲಸನೇ ಮಾಡುತ್ತಾ ಕಮ್ಮಿ ಕಮ್ಮಿ ಖರ್ಚು 1400 ರೂಪಾಯಿ 600 ರೂಪಾಯಿ ಐತೆ. ಕನಿಷ್ಠ ಪಕ್ಷ ಒಂದು 10 ಎಕರೆ ಮಾಡಿದಲ್ಲಿ ಒಂದು 2 ಎಕರೆಗೆ ಮಾಡ್ಬೇಕಂತೇಳಿ ರೈತರಲ್ಲಿ ನಾವು ಮನೆ ಮಾಡ್ಕೊಂತೀವಿ.
ನಾವು ಡೆಮೋ ಕೊಟ್ಟಿರುವಂಥ ಪ್ಲ್ಯಾಟು ಯಾವ ರೀತಿ ಬಂದಿರ್ತದೆ ಅಂತ ಕೇಸಿ ತಾವು ಸೂಕ್ಷ್ಮವಾಗಿ ಗಮನಿಸಬಹುದು.